ಗುರುಚರಣ ಸ್ಪರ್ಶದಲ್ಲಿ ಭಯಭಕ್ತಿ ಸೇವೆಯಲಿ, ಗುರುಚರಣ ಸ್ಪರ್ಶದಲ್ಲಿ ಭಯಭಕ್ತಿ ಸೇವೆಯಲಿ, ಇದೆ ವಿದ್ಯೆ ಸಂಪ್ರಾಪ್ತಿ ವಿನಯ ಸಂಸ್ಕಾರ. ಗುರು ಶಿಷ್ಯ ಸಂಬಂಧ ನದಿ ಕಡಲ ಅನುಬಂಧ, ಗುರು ಶಿಷ್ಯ ಸಂಬಂಧ ನದಿ ಕಡಲ ಅನುಬಂಧ, ಗುರುದೇವನ ಭಯವರ ಮುದ್ದುರಾಮ, ಗುರುದೇವ ಅಭಯವರ ಮುದ್ದುರಾಮ.
ಗುರುಚರಣ ಸ್ಪರ್ಶದಲ್ಲಿ ಭಯಭಕ್ತಿ ಸೇವೆಯಲ್ಲಿ ಇದೇ ವಿದ್ಯೆ ಸಂಪ್ರಾಪ್ತಿ ವಿನಯ ಸಂಸ್ಕಾರ. ಹೌದು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನೋದು ದಾಸರು ಕೂಡ ಆ ಭಾವನೆಯಲ್ಲಿ ಆ ಪದ ಹಾಡಿದ್ದಾರೆ ಅಂತ ಹೇಳಿದರೆ ನಾವು ಅರ್ಥ ಮಾಡಿಕೊಳ್ಳಬೇಕು. ಕಲಿತವರ ಮುಂದೆ ಕಲಿಯುವಂತಹ ಒಂದು ಮನಸ್ಸಿನವರು ಯಾವತ್ತು ಕಲಿಕೆಗೆ ಸಿದ್ಧರಾದಾಗ ಅವರ ಅಹಮುಗಳನ್ನೆಲ್ಲ ಪಕ್ಕಕ್ಕಿರಿಸಿ ಅವರು ಕಲಿಸ್ತಕ್ಕಂಥ ಹಿರಿಯರ ಜ್ಞಾನದ ಆ ಒಂದು ದಾಹಕ್ಕೆ, ಅವರ ಒಂದು ಶಕ್ತಿಗೆ, ಅವರ ಒಂದು ಅರ್ಥ ವಿವರಣೆಗೆ ಇಡೀ ನಮ್ಮ ಮೈಯನ್ನೆಲ್ಲ ಕಿವಿಯಾಗಿಸಿಕೊಳ್ಳಬೇಕು. ಗುರು ಶಿಷ್ಯ ಸಂಬಂಧ ಅಂತಕ್ಕಂಥದ್ದು ಸಮುದ್ರ ಮತ್ತು ನದಿ ಇದ್ದ ಹಾಗೆ. ಸಮುದ್ರಕ್ಕೆ ನದಿ ಸೇರುತ್ತೆ ಹೊರತು ನದಿಗೆ ಸಮುದ್ರ ಸೇರುತ್ತೆ ಅಂದರೆ ಇಲ್ಲವೇ ಇಲ್ಲ. ಆದ್ದರಿಂದ ಹರಿದು ಬರುವ ನದಿಗಳೆಲ್ಲ ಅದು ನೇರವಾಗಿ ಸಮುದ್ರವನ್ನು ಸೇರಿ ಆ ಸಮುದ್ರದ ಆ ಗರ್ಭದಲ್ಲಿ ಸೇರಿಕೊಳ್ಳುವುದರ ಮೂಲಕ ಅಲ್ಲಿ ರತ್ನ, ಅದರ ಜೊತೆಗೆ ಮುತ್ತು, ಅದರ ಜೊತೆಗೆ ಚಿಪ್ಪು ಎಲ್ಲ ಆಗುವ ಹಾಗೆ ಮುತ್ತು ರತ್ನಗಳಾಗುವಂತಹ ರೀತಿಯಲ್ಲಿ ಶಿಷ್ಯತ್ವವನ್ನು ಸಂಪಾದಿಸಿಕೊಂಡ ನಾವು ಜ್ಞಾನ ಸಂಪಾದನೆಗೆ ಗುರುಗಳ ಹೃದಯದಲ್ಲಿ ನಾವು ಸಂಗಮಿಸಬೇಕು. ಆಗ ಮಾತ್ರ ನಮಗೆ ಆ ಗುರು ಅಂತಕ್ಕಂಥವನ ಆ ಒಂದು ಕೃಪೆ ಅನವರತ.